ಹಾಗಾಗಿ ಬಿಜೆಪಿಯ ಹವಾ ಸೃಷ್ಟಿ ಆಗಿದೆ, ಜೋರಾಗಿ ಅಲೆಗಳ ರೂಪ ಪಡ್ಕೋತಾ ಇದೆ. ಪಾರ್ಟಿ ಏನು ನನ್ನ ಮೇಲೆ ಜವಾಬ್ದಾರಿ, ನಂಬಿಕೆ ಇಟ್ಟು ಜವಾಬ್ದಾರಿ ಕೊಟ್ಟಿದೆ. ನಾನು ಅಧಿಕಾರ ತಗೊಂಡು ಜವಾಬ್ದಾರಿ ತಗೊಂಡ ದಿನದಿಂದ ಇಲ್ಲಿವರೆಗೂ ವಿಶ್ರಮಿಸದೆ ನಿರಂತರವಾಗಿ ಪ್ರಾಮಾಣಿಕವಾಗಿ ಪಕ್ಷದ ಸಂಘಟನೆ, ಕಾರ್ಯಕರ್ತರ ಸಂಘಟನೆ, ಕಾರ್ಯಕರ್ತರನ್ನ ಒಟ್ಟುಗೂಡಿಸೋದು, ಯಾರಿಗಾದರೂ ಅಸಮಾಧಾನ ಇದ್ದರೆ ಅವ್ರ ಜೊತೆ ಮಾತಾಡಿ ಅವ್ರನ್ನೆಲ್ಲ ಕೂಡ ನಮ್ಮ ಒಟ್ಟಿಗೆ ಕರ್ಕೊಂಡು ಹೋಗೋಂಥ ಕೆಲಸ ಮಾಡಿದ್ದೇವೆ. ಇವತ್ತು ಕೂಡ ಮಾನ್ಯ ರಾಜ್ಯಾಧ್ಯಕ್ಷರ ಆದೇಶದಂತೆ ಮಾನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಪ್ರೀತಮ್ ಗೌಡರು ಇವತ್ತು ಜಿಲ್ಲಾ ಕಮಿಟಿ ಮಾಡುವಂಥ ದೃಷ್ಟಿಯಿಂದ ಜಿಲ್ಲಾ ಕಮಿಟಿಯ ಒಂದು ರೂಪುರೇಷೆ ಕೊಡಬೇಕು ಅನ್ನೋದ್ರಲ್ಲಿ ಅತ್ಯಂತ ಪ್ರಜಾಸತ್ತಾತ್ಮಕವಾಗಿ ಯಾರ್ಯಾರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಆಕಾಂಕ್ಷಿಗಳಿದ್ದೀರಿ, ಯಾರ್ಯಾರು ಮೋರ್ಚಾಗಳಿಗೆ ಆಕಾಂಕ್ಷ ಇದ್ದೀರಿ, ಎಲ್ಲನೂ ಕೂಡ ತುಂಬ ಬಹಿರಂಗ ಸಭೆಯಲ್ಲಿ ಎಲ್ಲರ ಅಭಿಪ್ರಾಯ ತಗೊಂಡು ಪಟ್ಟಿಯನ್ನು ಈಗಾಗಲೇ ನಾವು ತೊಗೊಂಡಿದ್ದೀವಿ. ಅದರಲ್ಲಿ ಮತ್ತೆ ಪ್ರತ್ಯೇಕವಾಗಿ ಒಬ್ಬೊಬ್ಬರ ಹತ್ರನೂ ಕೂತು ಅವರ ಸಮಯ ಕೊಡೋದಕ್ಕಾಗತ್ತಾ, ಅವರಿಗೆ ಏನೆಲ್ಲ ಹಿನ್ನೆಲೆ ಇದೆ, ಇವೆಲ್ಲ ಪರಿಶೀಲನೆ ಮಾಡಿ ಒಂದು ಸದೃಢವಾದಂಥ ಜಿಲ್ಲಾ ತಂಡವನ್ನು ಕಟ್ಟಿ ಈ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ 5 ಮಂಡಲ, ನಮ್ಮ ಪಾವಗಡ, ಕೊರಟಗೆರೆ, ಮಧುಗಿರಿ, ಶಿರಾ ನಗರ ಮತ್ತು ಶಿರಾ ಗ್ರಾಮಾಂತರ, 4 MLA constituency, ಇಷ್ಟೂ ಜಾಗದಲ್ಲಿ BJPಯನ್ನು ತಳಮಟ್ಟದಿಂದ ಕಟ್ಟಿ ಸದೃಢವಾಗಿ ಬೆಳೆಸುವಂಥ ಒಂದು ಕಾರ್ಯಕ್ಕೆ ಕಂಕಣಬದ್ಧರಾಗಿ ನಾವೆಲ್ಲ ಒಟ್ಟಿಗಿದ್ದೇವೆ, ಅದನ್ನು ಮುಂದುವರಿಸ್ತೇವೆ. ಜೊತೆಗೆ ಇವತ್ತು ಜನರಿಗೆಲ್ಲ ಒಂದು ಕಡೆ ಈ ಕಾಂಗ್ರೆಸ್ನ ದುರಾಡಳಿತ ಬೇಸತ್ತಿದ್ದಾರೆ. ಮುಂದಿನ ದಿನಗಳು BJPಯ ದಿನಗಳಾಗಿರುತ್ತೆ. ಮೋದಿಜಿಯವರು ಈಗಾಗಲೇ ಕೇಂದ್ರದಲ್ಲಿ ಕೊಟ್ಟಿರ್ತಕ್ಕಂಥ ಸುಭದ್ರವಾದ ಸರ್ಕಾರ ಏನಿದೆ, ಜನರಿಗೆ ನಂಬಿಕೆ ಬರ್ತಾ ಇದೆ. GST ಸರಳೀಕರಣ ಅನ್ನೋದು ನಮಗಿನ್ನೂ ನಮ್ಮ ಆತ್ಮವಿಶ್ವಾಸವನ್ನು, ಜನರಲ್ಲಿ BJP ಬಗ್ಗೆ ಇದ್ದಂಥ ನಂಬಿಕೆಯನ್ನು ಇಮ್ಮಡಿಗೊಳಿಸಿದೆ. ಹಲವಾರು ಕಾರ್ಯಕ್ರಮಗಳು, ಉಜ್ವಲ ಯೋಜನೆ ಮುಖಾಂತರ ಗ್ಯಾಸ್ಗಳನ್ನ ಕೊಟ್ಟಿದ್ದಿರ್ಬೋದು, ಆಯುಷ್ಮಾನ್ ಭಾರತ್ ಮುಖಾಂತರ ನಮ್ಮ ಇಡೀ 140 ಕೋಟಿ ಜನಸಂಖ್ಯೆಗೆ ಆರೋಗ್ಯ ವಿಮೆ ಕೊಟ್ಟಿದ್ದಿರ್ಬೋದು, ಹಾಗೆ ರೈತರಿಗೆ ಕೊಡುವಂಥ ವರ್ಷಕ್ಕೆ ಕೊಡ್ತಿರ್ತಕ್ಕಂಥ 6,000 ರೂಪಾಯಿ ಅವರ ಅಕೌಂಟ್ಗೆ ಜಮೆ ಆಗ್ತಾ ಇರೋದಿರ್ಬೋದು. ಈ ರೀತಿಯ ಹಲವಾರು ಯೋಜನೆಗಳು BJPಯನ್ನು ಜನ ಆಸಕ್ತಿಯಿಂದ ಗೌರವದಿಂದ ನೋಡೋ ಮಟ್ಟಕ್ಕೆ ತೆಗೆದುಕೊಂಡು ಬಂದಿದ್ದಾವೆ. ಹಾಗಾಗಿ ಖಂಡಿತವಾಗಲೂ ಕೂಡ ಮುಂದಿನ ದಿನಗಳು BJPಯ ದಿನಗಳು ರಾಜ್ಯದಲ್ಲಿ. ಈಗಾಗಲೇ ದೇಶದಾದ್ಯಂತ BJP ಇದೆ, ರಾಜ್ಯದಲ್ಲಿ ಆ ದಿನ ಹತ್ತಿರದಲ್ಲೇ ಇದೆ. ನಾವು ಎಲ್ಲರೂ ಕೂಡ ಯಾರು ದೊಡ್ಡವರು ಯಾರು ಚಿಕ್ಕವರು ಒಂದೇ, ನಾವೆಲ್ಲ ತಳಮಟ್ಟದ ಕಾರ್ಯಕರ್ತರ ರೀತಿ ನಾವು ನಮ್ಮ ಶ್ರಮದಾನವನ್ನು ನಾವು ಪಕ್ಷಕ್ಕೆ ತನು ಮನ ಧನ ಎಲ್ಲವನ್ನೂ ಅರ್ಪಣೆ ಮಾಡಿಕೊಂಡು ಒಂದು ಯುವ ಸಮೂಹವನ್ನು, ಸಮುದಾಯವನ್ನು ಕಟ್ಟಿ ನಾವು ಮುಂದಕ್ಕೆ ಹೋಗ್ತೇವೆ.
ವೈಯಕ್ತಿಕ ಚರ್ಚೆ ಏನಾದರೂ ನಡೀತಾ? ಯಾಕಂದ್ರೆ ಪತ್ರಕರ್ತರು ಮತ್ತೆ ಮಾಧ್ಯಮದವರು ಏನಾದ್ರು ಹೊರಗೆ ಕಳಿಸಿ ಏನಾದ್ರು ಮಾತಾಡ್ದಂಗಿದೆ.
ಇಲ್ಲ, ವೈಯಕ್ತಿಕವಾಗಿ ಸಾಮಾನ್ಯವಾಗಿ ಚರ್ಚೆ ನಡೆಯಲ್ಲ. ಆದರೂ ಕೂಡ ಇದೊಂದು ಪ್ರೋಟೋಕಾಲ್. ನಮ್ಮಲ್ಲಿ BJPಯ ಸಂಘಟನಾ ಕಾರ್ಯಕ್ರಮಗಳು ಯಾವುದೇ ಇದ್ದರೂ ಕೂಡ ಮಾಧ್ಯಮದವರಿಗೆ ಕಾರ್ಯಕ್ರಮದ ಮೊದಲು ಅಥವಾ ಕಾರ್ಯಕ್ರಮದ ನಂತರ ಮಾಹಿತಿಯನ್ನು ಕೊಡುವಂಥದ್ದಾಗತ್ತೆ. ಆ ಪ್ರೋಟೋಕಾಲ್ನ ಫಾಲೋ ಮಾಡಿದ್ದೀವಿ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ.
ಸರ್, ಪಕ್ಷದ ನ್ಯೂನತೆಗಳನ್ನ ಸರಿಪಡಿಸಕ್ಕೆ ಯಾವುದೇ ಪ್ರತಿಭಟನೆ ನಡೀತಾ ಇಲ್ಲ ಸರ್.
ಇಲ್ಲ, ನೀವು ನಿರಂತರವಾಗಿ ಈ ಕಳೆದ 2.5 ವರ್ಷದ ಅದು ಮೈಸೂರು ಮೂಡ ಹಗರಣ ಇರ್ಬೋದು, ಅದಾದ ನಂತರ ST ನಿಗಮ ಇರ್ಬೋದು, SC ನಿಗಮದ SC ಅವರ ನಮ್ಮ ಯಾವುದದು STP TSP ಹಣದ ದುರುಪಯೋಗ ಆಗಿದ್ದಿರ್ಬೋದು, ಬೋವಿ ನಿಗಮದಿರ್ಬೋದು, ಅದರ ರಸಗೊಬ್ಬರದ ವಿಚಾರಕ್ಕೆ ಕೇಂದ್ರದಿಂದ ಬಂದಂಥ ರಸಗೊಬ್ಬರವನ್ನು ಕಳ್ಳ ಸಾಗಾಣಿಕೆ ಮಾಡಿ ಮಾರಾಟ ಮಾಡಿ ರೈತರಿಗೆ ಸಿಗದೇ ಇರೋ ಥರ ನೋಡ್ಕೊಂಡಂಥ ವಿಚಾರ ಇರ್ಬೋದು.
ಅಲ್ಲ, ಬಹಳಷ್ಟು ಇದೆ.
ಅದಾದ ನಂತರ ಏನು ಮೊನ್ನೆ ಮೊನ್ನೆ ನಡೆದಂಥ ನಮ್ಮ ಉತ್ಸವ ಇನ್ನೊಂದು ಮತ್ತೊಂದು ವಿಚಾರಕ್ಕೆ ಅಥವಾ ಹಿಂದೂಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳಿಗೆ, ಇವೆಲ್ಲ ವಿಚಾರ ಎಲ್ಲ ಸಂದರ್ಭದಲ್ಲೂ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯದ BJP ತಂಡ ಭಾಳ ಇದರಲ್ಲಿ ಉತ್ತರವನ್ನು ಕೊಟ್ಟಿದೆ. ಅವರಿಗೆ ಅವಕಾಶ ಇಲ್ಲದಿರೋ ರೀತಿ ಈಗ ನೋಡಿ, ಯಾವುದಾದ್ರು ಜಾತಿ ಗೊಂದಲ, ಜಾತಿ ಗಣತಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಿರೋಧ ಪಕ್ಷದ ವಿಧಾನ ಪರಿಷತ್ನ ನಾಯಕರಾದಂಥ ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ನಮ್ಮ ಪಕ್ಷದ ಎಲ್ಲರೂ ಆಗ್ರಹಿಸಿದರು. ಆಂಜನೇಯ ಅವರು ಕಾಂಗ್ರೆಸ್ನವರು ಮುಖಂಡರು, ಅವರು ಆಗ್ರಹಿಸಿದರು. STಗಳನ್ನು ಏನೋ ಆದಿ ದ್ರಾವಿಡ ಕ್ರಿಶ್ಚಿಯನ್, ಆದಿ ದ್ರಾವಿಡ ಈ ಥರ ಏನೇನೋ ವಿಭಾಗ ಮಾಡಿ ಅವ್ರನ್ನೂ ಹೊಡೆಯೋಕ್ಕೆ ಪ್ರಯತ್ನ ಪಟ್ಟಿದ್ರು. ಅವರು 15 16 ಹೊಸ ಜಾತಿಗಳನ್ನು ಹಿಂಪಡ್ಕೊಂಡ್ರು. ಅದಕ್ಕಿಂತ ಹಿಂದೆ 46 ಜಾತಿಗಳು, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಶೆಟ್ರು ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಅವೆಲ್ಲ ನೋಡಿ ಸರ್ಕಾರಕ್ಕೆ ಅವಮಾನ ಅವಹೇಳನ ಅವರೇ ಮಾಡ್ಕೋತಿದ್ದಾರೆ. ಹಾಗಾಗಿ BJP ಯಾವತ್ತೂ ಕೂಡ ಜನರ ಪರವಾಗಿ ಹೋರಾಟಕ್ಕೆ ಹಿಂದೆ ಬಿದ್ದಿಲ್ಲ, ಹಿಂದೆ ಬೀಳೋದಿಲ್ಲ. ಎಲ್ಲ ಸಂದರ್ಭದಲ್ಲೂ ನಾವು ಮುಂದೆ ಇರ್ತೇವೆ.
ಸರ್, ಈಗ MLA election ಮಾತ್ರ ಕಾನ್ಸ್ಟಿಟ್ಯೂಷನ್ ಮಾಡ್ತಾ ಇದ್ದೀರಾ, ಸ್ಥಳೀಯ ಸಂಸ್ಥೆ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇದು ಎಷ್ಟೋ ವರ್ಷದಿಂದ ಆಗ್ಬೇಕಾಗಿತ್ತು, ಆಗಿಲ್ಲ.
ಸ್ಥಳೀಯ ಸಂಸ್ಥೆಗಳು ಇವತ್ತು ಕೂಡ ನಮ್ಮ ಚರ್ಚೆ ಆಗಿದೆ. ನಮ್ಮ ಸಿದ್ಧತೆ ಬರೋ ಚುನಾವಣೆ, ಕಾರ್ಯಕರ್ತರ ಚುನಾವಣೆ, ZP, TP ಮತ್ತು GP ಗ್ರಾಮ ಪಂಚಾಯತ್ ಚುನಾವಣೆ ಏನಿದೆ ಅದು ನಮ್ಮ ಕಾರ್ಯಕರ್ತರ ಚುನಾವಣೆ. ನಾವೀಗ ಅವ್ರನ್ನ ಗೆಲ್ಸೋದಕ್ಕೆ ಪ್ರಾಮಾಣಿಕವಾಗಿ ನಮ್ಮ ಪಕ್ಷದ ಹೈಕಮಾಂಡ್ನಿಂದ ಹಿಡಿದು ನಾವೆಲ್ಲ ಪ್ರಯತ್ನ ಪಡ್ತೇವೆ. ಅವ್ರನ್ನ ಗೆಲ್ಸಿದ್ದಾದ್ಮೇಲೆ ಮುಂದೆ ಅವ್ರು ನಮ್ಮನ್ನು ಗೆಲ್ಸೋ ಪ್ರಯತ್ನ ಮಾಡ್ತಾರೆ.
ಸರ್, ಗೆಲ್ಲ ಚುನಾವಣೆ ನಡೆದ್ರೆ ತಾನೇ ಗೆಲ್ಲಕ್ಕೆ 10 ವರ್ಷ ಆಯ್ತಲ್ಲ ಸರ್ ನಡೆದು ZPTP.
ಅಲ್ಲ, ಈ ಸರ್ಕಾರ ವ್ಯವಸ್ಥಿತವಾಗಿ ಯಾವ ರೀತಿ ಅದನ್ನ ಮುಂದಕ್ಕೆ ಹಾಕ್ಕೊಂಡು ಬರ್ತಾ ಇದೆ ನೋಡಿದ್ದೀರಿ. MLAಗಳಿಗೆ ದುಡ್ಡು ಕೊಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ZP TP ಹಣವನ್ನೇ MLAಗಳಿಗೆ ನಿಮ್ಮದು ಅಂತೇಳಿ ಅಭಿವೃದ್ಧಿ ಕಾರ್ಯಗಳ ಕಡೆ ಮಾಡಿ ಅನ್ನೋ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಮ್ಮದು ಆಗ್ರಹ ಇದೆ, ಆದಷ್ಟು ಬೇಗ ಚುನಾವಣೆ ಮಾಡಿ.
ಈಗಾಗಲೇ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದಿನ ತಿಂಗಳು 2 ತಿಂಗಳಲ್ಲಿ ಚುನಾವಣೆ ಆಗುತ್ತೆ ಅಂತ. ನೋಡೋಣ, ಅದು ಒಂದು ಅವಕಾಶವನ್ನು ಗಮನಿಸಿ ನೋಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.